He himself is an immature brain, childish nature, and he is an hypocritic.
उधर से ट्रंप ने एक इशारा किया, फोन उठाया, कहा मोदी जी क्या कर रहे हो, नरेंद्र सरेंडर.
ಅಂದ್ರೆ ಅವನ ನಾಲೆಡ್ಜ್ ಇಲ್ಲ. ಪ್ರಪಂಚನೇ ಒಪ್ಕೋತಾ ಇದ್ದಾಗ ಈ ವ್ಯಕ್ತಿ ಏನಿದೆ? Is only fellow is doing with lowest mind.
ಅದನ್ನು ಬಂದು ಪ್ರೂವ್ ಮಾಡೋರು ಯಾರು? ಅದು ವರ್ಲ್ಡ್ ಇದಿರ್ತದೆ, ವಿಶ್ವಸಂಸ್ಥೆ ಅನ್ನೋದು ಇರುತ್ತೆ. ಅವ್ರು ಬಂದು ಮೆಜರಿಂಗ್ ತಗೋಬೇಕು ಹೊರತು ನೀವು ನಾವು ಏನು ಹೇಳಿದ್ರು ಅದು ಒಪ್ಕೊಳ್ಳೋ ಥರ ಇರಲ್ಲ.
ಪ್ರೈಮ್ ಮಿನಿಸ್ಟರ್ ಆಗೋದಕ್ಕಂತೂ ನಿಜವಾಗ ಅನ್ಯಾಯ. rahul gandhi ಅಂತಂತ್ರಲ್ಲ, ದೊಡ್ಡದಾಗಿ ನಮ್ಮ ದೊಡ್ಡ ನಾಯಕ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಏನ್ ಮಾಡಿದ್ದಾರೆ?
ಚಾನ್ಸೇ ಇಲ್ಲ, ನಮ್ಮ ಭವಿಷ್ಯ ಆಗಲ್ಲ. I myself will take a challenge with that. He cannot be a leader to the nation.
ಅವನಿಗೆ ಬುದ್ಧಿ ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಅಪೋಸಿಷನ್ ಇರೋದೇ ಅದೇ ಪಾರ್ಟಿ. ಯಾಕೆಂದ್ರೆ ಇವ್ರು ಏನ್ ಮಾಡೋರು ಅದನ್ನ ಅಪೋಸ್ ಮಾಡೋದಕ್ಕೆ ಅಪೋಸಿಷನ್ ಪಾರ್ಟಿ ಅನ್ನೋದು.
ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಪ್ರೂಫ್ ಕೇಳ್ತಾರೆ, ಮಾಡಿಲ್ಲ ಅಂದ್ರೆ ಇವ್ರ ಕೈಲಿ ಮಾಡಕ್ಕಾಗಿಲ್ಲ ಅಂತಾನು ರಾಜಕೀಯ ಮಾಡ್ತಾರೆ.
ಯಾಕೆ ಈ ತರ ಅಂತ?
ಅವರು ಬೆಳೆದಿರೋದು ವಾತಾವರಣ ಸರಿ ಇಲ್ಲ. ಅವ್ರ ಅಮ್ಮ ಬೆಳೆದಿದ್ದೇ ಒಂಥರ, ಅವ್ರ ತಂದೆ ಅಂತೂ ಒಂದು ಸ್ವಲ್ಪ ಹೇಳ್ಬೋದಾಗಿತ್ತು, ಒಳ್ಳೆ ವ್ಯಕ್ತಿ, ರಾಜಕೀಯಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ. ಬಟ್ ಇವರು ಅದರಲ್ಲಿ 5% ಇಲ್ಲ. ಯಾರೋ ದೊಡ್ಡ ವ್ಯಕ್ತಿ ಹೆಂಗೆ ಭಾವನೆ ಮಾಡಬೇಕು, ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ. ಆಮೇಲೆ ಪಾಕಿಸ್ತಾನಕ್ಕೆ ವಿರೋಧವಾಗಿ, ಇಂಡಿಯಾಕ್ಕೆ ವಿರೋಧವಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೆ. ಆ ಸಿಂಧೂರು ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ. ಏನೋ ಇದು ಮಾಡಿದ್ರಲ್ಲ, ನದಿಗೆ ಹೋಗಿ ಸ್ನಾನ ಮಾಡಿರಲ್ಲ, ಸ್ನಾನ ಮಾಡಿಬಿಟ್ರೆ ಅದು ಹೋಗ್ಬಿಡುತ್ತಾ ಬಂದ್ಬಿಡುತ್ತಾ ಅಂತಾರೆ. ಅವ್ರು ಬೇರೆ ಕಡೆಲ್ಲ ಹೋದಾಗ ಕುಂಕುಮ ಹಾಕ್ಕೊಂಬರ್ತಾರೆ, ರಾಜಕೀಯಕ್ಕೋಸ್ಕರ ಎಲ್ಲ ಮಾಡ್ತಾರೆ. ಇದು ಏನು ಪ್ರಯೋಜನ ಇಲ್ಲದ ಮಾತು ಅವರು. ಬಟ್ನಲ್ಲಿ ಅವನು ಪ್ರೈಮ್ ಮಿನಿಸ್ಟರ್ ಆಗೋದಕ್ಕಂತೂ ನಿಜವಾಗ ಅನ್ಯಾಯಕ್ಕೆ. ಅವ್ರು ವಿಡಿಯೋ ಕೊಡೋಕ್ಕಲ್ಲಿ ಇವ್ರು ಹೋಗಿ ಒಂದು ದಿವಸ ಅಲ್ಲಿ ಒಂದು ರಾತ್ರಿಯಲ್ಲಿ ಸಾಕು, ಅವ್ರು ಏನು ಮಾಡಿದ್ದಾರೆ ಅಂತ ಒಂದು ರಾತ್ರಿ ಅನುಭವಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ಬಾಯಲ್ಲಿ ಹೇಳ್ಬಿಟ್ಟು ಅವರು ವಿಡಿಯೋ ಕೊಡಿ ವಿಡಿಯೋ ಕೊಡಿ ಅಂತಂದ್ರೆ ಇವ್ರು ಏನು ಮಾಡಿದ್ರೆ ಕಟ್ಟ ಹಾಕಿದ್ರೆ ದೇಶಕ್ಕೆ ಅಂದ್ಬಿಟ್ಟು ವಿಡಿಯೋ ಕೊಡಿ ಫಸ್ಟ್. ಇವರು ಏನೋ ಜನಕ್ಕೆ ಏನು ಸಹಾಯ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಇವರು? ಕೋಟಿಗಟ್ಟಲೆ ಹಣ ಮಾಡಿದ್ದಾರೆ. ಅಷ್ಟು ಬಡ ಮಕ್ಕಳಿಗಂತೂ ಏನು ಸಹಾಯ ಮಾಡಿದ, ಓದೋಕ್ಕೇನಾದ್ರೂ ವ್ಯವಸ್ಥೆ ಮಾಡಿದ್ದಾರಾ? ಇನ್ನು ಅವ್ರದಲ್ಲೇ ಹೆಸರು ಹೇಳ್ಕೊಂಡು ದುಡ್ಡು ತಿಂತಾರೆ. ಇಂಥ ವ್ಯಕ್ತಿಗಳಲ್ಲಿ ಅನ್ಲಾಯಕ್ಕೂ ಇವರು ಲಾಯಕ್ಕೇ ಇಲ್ಲ, ವ್ಯಕ್ತಿನೇ ಅಲ್ಲ ಅವರು. ನಿಜವಾಗಿ ಹೇಳ್ಬೇಕು ಅಂತಂದರೆ ಅವರ ರಾಜಕೀಯಕ್ಕೆ ಬರೋದೇ ಬೇಕಿಲ್ಲ. ಮಾಡಿ ತೋರಿಸ್ಬೇಕಲ್ಲ, ಬೇರೆ ದೇಶಕ್ಕೆ ಹೋಗಿ ಹೇಳೋದಕ್ಕಿಂತ ಇಲ್ಲೇ ಮಾಡಿ ತೋರಿಸ್ಬೋದಲ್ವ? ಅದು ಮಾಡಿ ತೋರಿಸಿದ್ರೆ ಅವಾಗ ನಿನ್ನ ಒಬ್ಬ ಮೆಚ್ಕೊಬೇಕಾಗತ್ತೆ.
ಪಕ್ಷನೇ ಇತ್ತಲ್ಲ ಸರ್, 50-60
60 ವರ್ಷ ಇತ್ತು. ನೀವೇನು ಮಾಡಿದ್ರ ಅದನ್ನ ನಾನು ಕೇಳ್ತಾರೆ, ಏನು ಮಾಡಿದ್ದೀರಾ ನೀವೇನು, ಜನಕ್ಕೆ ಏನು ಕೊಟ್ಟಿದ್ದೀರಾ, ಕೊಡುಗೆ ಏನು ಕೊಟ್ಟಿದ್ದೀರಾ?
ಯಾರು ಕೇಳೋರಿಲ್ಲ, ಅದಕ್ಕೆ ಮಾತಾಡ್ತಾನೆ.
ವಿರೋಧ ಪಕ್ಷ ನಾಯಕರಲ್ವಾ ಲೋಕಸಭೆಯಲ್ಲಿ?
ಎಲ್ಲ ಹೌದು, ವಿರೋಧ ಪಕ್ಷ ನಾಯಕರು ಎಲ್ಲ ಕರೆಕ್ಟು. ಅವನಿಗೆ ಬುದ್ಧಿ ಇಲ್ಲ ಹೇಳೋದು ಯಾರಿಗೂ ಗೊತ್ತಿಲ್ಲ ಇನ್ನು ಸರಿಯಾಗಿ ಅಷ್ಟೇ. ಕಲ್ತವರು ಸ್ವಲ್ಪ ಮಟ್ಟಿಗೆ ಜ್ಞಾನ ಇರೋರು ಅವನ್ನ ಲೈಕ್ ಮಾಡೋಲ್ಲ ಅಷ್ಟೇ. ಅದು ಬಿಡಿ, ಅದು ಕೆಲವಷ್ಟು ಜನ ಬೇರೆ ಬೇರೆ ಕಾರಣದಿಂದ ಆಯ್ಕೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ ಬಿಡಿ.
ಇದ್ರು. ಹಾ.
ಒಬ್ಬೊಬ್ಬರದ್ದು ವೈಯಕ್ತಿಕ, ನಾವೇನು ಮಾತಾಡೋಕ್ಕಾಗಲ್ಲ ಅಲ್ವಾ?
ಇಲ್ಲ.
ಬೇಡ, ಅದು ಚಾನ್ಸು ಇಲ್ಲ, ಪ್ರಶ್ನೆ ಅಲ್ಲ, ಬೇಡ ಅಂತ. ಇದು ಯಾವ ಲೆಕ್ಕದಲ್ಲಿ ಹೋಗಬಾರ್ದು, ಒಬ್ಬ ವ್ಯಕ್ತಿ ಮೇಲೆ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ.
rahul gandhi ಅಂತಂತ್ರಲ್ಲ, ದೊಡ್ಡದಾಗಿ ನಮ್ಮ ದೊಡ್ಡ ನಾಯಕ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಏನು ಮಾಡಿದ್ದೀರಾ? ಜನಕ್ಕೇನು ಅನುಕೂಲ ಮಾಡಿಕೊಟ್ಟಿದ್ದೀರಾ? ಅಲ್ಲಿ ಎಷ್ಟೋ ಜನಗಳು ಸತ್ರ, ಅಲ್ಲಿ ಸಾಧು ಸಂತರೆಲ್ಲನೂ ಅದಕ್ಕೊಂದು ಅಲಿಗೇಷನ್ ಮಾಡಿದ್ರು, ಎಷ್ಟು ಅಲಿಗೇಷನ್ ಮಾಡಿದ್ರು, ಅದ್ರದ್ದು ಏನು ಅಂತ ನಿಮಗೆ ಗೊತ್ತಿದೆಯಾ? ಅದು ಸಾಹಿತ್ಯ ಏನು ಅಂತ ಗೊತ್ತಾ? ಅದು ಪರಂಪರೆ ಏನೋ ಗೊತ್ತಿದೆಯಾ ನಿಮಗೆ? ಏನೂ ಗೊತ್ತಿಲ್ಲದೆ ಸುಮ್ಮನೆ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ.
ಏನು ಪ್ರಧಾನಿ ಆಗ್ಬೇಕು ಅಂತ ಕನ್ಸ್ಕೊಂಡವ್ರು ಇವರು.
ಆದರೆ ಇವಾಗ ಇವ್ರ ತಂದೆ ಆಗಿ, ಇವ್ರ ತಾಯಿ ಆಗಲಿ, ತಂದೆ ಆಗಲಿ, ಅವರು ತಾತ ಆಗಲಿ, ಇಷ್ಟೊಂದು ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗಿ ಮಾಡಿದ್ರು. ಏನಾದ್ರೂ ಮೋದಿಯಿಂದ ಅರ್ಧ ಭಾಗ ಮಾಡೋಕ್ಕಾಗಿಲ್ಲ. ಏನು ಇವ್ರದ್ದು ಎಷ್ಟು ಕೋಟಿಗಟ್ಟಲೆ ಇದೆ ಪ್ರಪಂಚದಲ್ಲಿ, ಅದರಲ್ಲಿ ಆ ಕಾಲು ಭಾಗ ಕೊಟ್ಬಿಡ್ಲಿ ಜನಕ್ಕೆ. ಈಗ ಮೋದಿಗೆ ಹಣ ತರಲಿಲ್ಲ, ಹಣ ತರಲಿಲ್ಲ ಅಂತಾರಲ್ಲ, ಆ ಹಣದಲ್ಲಿ ಇವ್ರ ಹತ್ರ ಇರೋ ಹಣ ಅರ್ಧ ಹಂಚ್ಬಿಡಿ ಸಾಕು, ಗೊತ್ತಾಗತ್ತೆ, ಸಾಲ ತೀರುತ್ತೆ. ಇಂಥದ್ರಲ್ಲಿ ಸುಮ್ಮನೆ ಎಲ್ಲರಿಗೂ ಅಲಿಗೇಷನ್ ಮಾಡ್ತಂದ್ರೆ ಸುಮ್ಮನೆ ಹೇಳೋದು ಅಂದರೆ ಅದು ಪ್ರಯೋಜನ ಇಲ್ಲ. ನಿಜವಾಗೂ ಅವರು ಆ ವ್ಯಕ್ತಿತ್ವೇನಲ್ಲ, ಆ ಪದವಿಗೆ ಅದು ಹೇಳೋ ಮಾತುಗಳೇ ಅಲ್ಲ ಅಯ್ಯಪ್ಪ.
He himself is an immature brain, childish nature, and he is an hypocritic. He is a big cheater. Entire world knows that he is a cheater. One cannot control his mentally his mental stability is not is proper.
Maturity ಇಲ್ಲ ಅಂತ.
Maturity ಇಲ್ಲ, instability mind and wavering decision power ಇಲ್ಲ. He is always, his basic is very very poor knowledge to the politics. ವಿರೋಧ ಪಕ್ಷ ನಾಯಕ ಆದ್ರೂ ನಮ್ಮ ಚೇಲಗಳು, ನಮ್ಮ some Mir Sadaks, back stabbing fellows are making him to ಅವ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಗೊತ್ತಿದ್ದು ಉಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಸ್ವಾರ್ಥಿಗಳಿದಾರಲ್ಲ ರಾಜಕಾರಣಿಗಳು, ಅವರು ಅವನ್ನೇ ಮುಂದೆ ಇಟ್ಕೊಂಡು ಜೀವನ ಮಾಡೋಕ್ಕೋಸ್ಕರ ಏನೋ ಆಸೆ ಇಟ್ಕೊಂಡು ಮಾಡ್ತಾ ಇರೋ ದೊಡ್ಡ ದೇಶ ಭ್ರಷ್ಟರ ಒಂದು ಗುಂಪಿದು. ಒಪ್ಕೊಳ್ಳಲ್ಲ ಅಂದರೆ ಅವನ ನಾಲೆಡ್ಜ್ ಇಲ್ಲ. ಪ್ರಪಂಚನೇ ಒಪ್ಕೋತಾ ಇದ್ದಾಗ ಈ ವ್ಯಕ್ತಿ ಏನಿದೆ? Is only fellow is doing with lowest mind. ಇಡೀ ಪ್ರಪಂಚ, entire world knows what has happened. It is all military secrets. One should not know that. Military secret ಎಲ್ಲ ಇವನು ಗೊತ್ತಿಲ್ಲದ ಮೇಲೆ ಭಾಳ ಅಪಾಯ. ಇವನಿರೋದು, ಬದುಕಿರೋದೇ ವೇಸ್ಟ್ ಇದು. ಬೇಗ ಹೋದರೆ ಒಳ್ಳೆಯದು. ದೇವರಿದ್ದಾನೆ ಇದಕ್ಕೆ. History will repeats. ಮಾಡಬಾರ್ದು ಅಂತ ಕೆಲಸನ. ಆಗಕ್ಕೆ ಚಾನ್ಸೇ ಇಲ್ಲ, ನಮ್ಮ ಭವಿಷ್ಯ ಆಗಲ್ಲ. I myself will take a challenge with that. He cannot be a leader to the nation. Individually I am taking.
ಯಾಕಂದ್ರೆ ಅವ್ರ ತಂದೆ ಪ್ರಧಾನಿ ಆಗಿದ್ದವರು, ಅಜ್ಜ ಪ್ರಧಾನಿ.
ತಂದೆ ಪ್ರಧಾನಿ ಆಗಿದ್ರೆ ಅವಾಗ ಏನೋ ಇತ್ತು, ಅವ್ರ ತಾತ ಪ್ರಧಾನಿ ಆಗಿರ್ಬೋದು, ಅವರ ಅಜ್ಜಿ ಪ್ರಧಾನಿ ಆಗಿರ್ಬೋದು, ಆದರೆ ಇವನಿಗೆ ಚಾನ್ಸಸ್ ಇಲ್ಲ. ಈಸ್ ಅವ್ರು ಇಲ್ಲ.
ನಾವು ಬೇರೆ ಭಾಷೆ ಉಪಯೋಗಿಸ್ಬೇಕು ಅಂದರೆ ಭಾಳ ನೋವಾಗುತ್ತೆ, ಭಾಳ ನೋವಾಗುತ್ತೆ. Is unfit, unworthy and is a ಪಕ್ಕ ಕ್ರಿಮಿನಲ್, ಕಟ್ ಥ್ರೋಟ್ ಕ್ರಿಮಿನಲ್. ನಾ ಹೇಳ್ತಾ ಇದ್ದೀನಲ್ಲ, you can record it and show it to everybody. ಆಗ್ಬೋದು, ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಬೇಕಾದಷ್ಟು ದಾರಿ ಇದೆ. History will repeats. ಮುಂದೆ ಗೊತ್ತಾಗುತ್ತೆ ಅದಕ್ಕೆ. ಏನು ಮಾಡೋಕ್ಕಾಗಲ್ಲ. ಕೆಟ್ಟ ಪ್ರಾಣಿಗಳು ಹುಟ್ತಾ ಇರುತ್ತೆ, ಕೆಟ್ಟ ಜಂತುಗಳು ಬೇಕಾದಷ್ಟಿದೆ, ಕೆಟ್ಟ ಮರಗಳಿದೆ, ಕೆಟ್ಟ ಪ್ರಾಣಿಗಳಿದೆ, ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಎನ್ಕರೇಜ್ ಕೊಡೋದಿದೆ. ಇದು ಚೈನ್ ಆ್ಯಕ್ಷನ್. ಒಂದು ಇನ್ನೊಂದು ಆಹಾರವಾಗಿ ಉಪಯೋಗಿಸ್ಕೋತೆ, ಅದನ್ನು ಇನ್ನೊಂದು ಆಹಾರವಾಗಿ ಉಪಯೋಗ ಮಾಡಬಾರ್ದು. ದೇಶಕ್ಕೆ ಒಳ್ಳೇದು ಮಾಡೋದ್ರೆ ಕಮ್ಯುನಿಕೇಷನ್ ಇರಬೇಕು. ಆ ಟೈಮಲ್ಲಿ ಬರೀ ಯಾವಾಗಲೂ ದೇಶದ ಬಗ್ಗೆ ಮಾತಾಡೋ ಅವ್ರು ಕೂತು ಒಳ್ಳೆ ಮನಸ್ಸಿನಿಂದ ಒಳ್ಳೆ ಪಾಸಿಟಿವ್ ಥಿಂಕಿಂಗ್ ಇಲ್ಲ. Is always thinking negative, is always thinking negative. ಅವ್ರಿಗೆ ಯಾರೂ ಹೇಳೋರಿಲ್ಲ, ಮೋಸ. ಅವರೆಲ್ಲ ಬರೀ ತಪ್ಪು ದಾರಿಗೆ ಹೋಗೋದು. ಎಲ್ಲಿದೆ ವಿಚಾರಗಳು? ಅವನ ಮಾತಲ್ಲಿ ಆಗಲಿ ಮನುಷ್ಯತ್ವದಲ್ಲಾಗಲಿ ಏನಾದ್ರು ಇದೆಯಾ? Being a dignified person he cannot. ಇಲ್ಲ, ಇಲ್ಲವೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. See how he behaves with elderly peoples, younger peoples. ಬರಲ್ಲ. His genes is entirely different from the Indian origin. ಅದು ಯಾವುದೋ ವಂಶದ ಇದು ಗ್ರಿಗರ್ ಜಾನ್ ಮೆಂಡಲ್ಸ್ ಥಿಯರಿ ಹೋದರೆ he is not having the genes of his forefathers. Some outsider genes has created and ಇದಾಗಲ್ಲ ಬಿಡಿ, ಇದು ವೇಸ್ಟು. ಇದನ್ನು ನೋಡ್ಕೊಂಡು ನಮ್ಮ ಈ ಗ್ಯಾಂಗ್ಗಳು they are enjoying the situation, taking the advantage of these peoples, whoever is, irrespective of that he is only ಅವನು ಪೂಜೆ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗೋದು. ಇವರೆಲ್ಲ ನಾವು ಹೇಳೋಕ್ಕಾಗಲ್ಲ. ಅವ್ರಿಗೂ ಒಂದು ದಿವಸ ಆಗುತ್ತೆ, ಅವ್ರ ವಂಶ ನಿರ್ವಂಶ ಆಗುತ್ತೆ, ತಲೆಮಾರೆಲ್ಲ ಹಾಳಾಗುತ್ತಾ ಇದೆ.
ಅವ್ರು ಹೇಳೋದ್ರಲ್ಲಿ ಜಾಸ್ತಿ ಅನ್ನೋದಕ್ಕಿಂತ ಇದು ಸರ್ಕಾರದಿಂದ ಸೆಂಟ್ರಲ್ ಮೋದಿ ಅವರು ಏನು ತೀರ್ಮಾನ ತಗೊಂಡಿದ್ದಾರೆ ಅದು ತಕ್ಕಂತೆ ಮಾಡಿದ್ದಾರೆ. ಇನ್ನು ಜಾಸ್ತಿ ಆದರೆ ಸ್ವಲ್ಪ ಇನ್ನು ಕೆಲವರು ಈಗ ಅಮಾಯಕರಿದ್ದಾರೆ, ಆ ಥರದವ್ರಿಗೆಲ್ಲ ತೊಂದರೆ ಆಗುತ್ತೆ. ಅದೆಲ್ಲ ಯೋಚನೆ ಮಾಡಿ ಅದನ್ನು ಇದು ಮಾಡಿದ್ದಾರೆ. ಮಾಡಿದ್ದು ಒಳ್ಳೇದು. ಅದನ್ನು ಒಂದು ಬುದ್ಧಿ ಕಲ್ಸೋದಕ್ಕೆ ಮಾಡಿದ ರೈಟ್ಸ್ ಇದೆ, ಅದರಿಂದ ರೈಟ್ಸ್ ಅದನ್ನೇ ಕಂಟಿನ್ಯೂ ಮಾಡೋದು ಕಷ್ಟ.
ಅದೇ
ಈಗ ಅವ್ರಿಗೊಂದು ಸ್ವಲ್ಪ ಭಯ ಬಂದಿದೆ. ಕೆಲವು ಉಗ್ರಗಾಮಿಗಳ ಅಡಗು ತಾಣವನ್ನು ಇದು ಮಾಡಿದ್ದಾರೆ, ಹಾನಿ ಮಾಡಿದ್ದಾರೆ, ನಾಶ ಮಾಡಿದ್ದಾರೆ.
ನಾಶ ಮಾಡಿ
ಅದು ರೈಟ್ಸ್ ಇದೆ. ಏಕೆಂದರೆ ನಾವೇ ಎಲ್ಲ ನಮ್ಮಿಂದನೇ ನಮ್ಮದೇ ಎಲ್ಲ ಅನ್ನೋ ಥರ ಅವರು ಇದು ಮಾಡ್ತಾಯಿದ್ರು. ಭಾಳ ಕಷ್ಟ ಆಯ್ತಾಯ್ತು ಇಲ್ಲಿ ಬದುಕೋದಿಕ್ಕೆ ನಮ್ಗೆ. ಇವರು ಏನು ಅಂದ್ರೆ ಈಗ ಇವರು ಅವ್ರ ಸ್ವಾರ್ಥಕ್ಕೋಸ್ಕರ, ಅವ್ರ ಹಣ ಆಸ್ತಿ ಅವ್ರು ಗಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನು ಬಲಿ ತೊಗೊಳ್ತಾರೆ. ಒಂದು ವೋಟ್ ಬ್ಯಾಂಕ್, ಈಗ ವೋಟ್ ಬೇಕು, ನಮ್ಮನ್ನು ವೋಟಲ್ಲಿ ಮಾತ್ರ ಆ ಟೈಮಲ್ಲಿ ಉಪಯೋಗಿಸ್ಕೊಳ್ತಾರೆ. ಬೇರೆ ಟೈಮಲ್ಲಿ ನಮ್ಮನ್ನು ಎದುರುಗಡೆ ಹೋದ್ರು ಮಾತಾಡ್ಸಲ್ಲ. ಅವ್ರು ಏನು ಮಾಡ್ತಾರೆ, ಪೊಲೀಸು ಒಂದು ಕಸ್ಟಡಿನಲ್ಲಿ ಅವ್ರು ಇದು ಮಾಡಿಕೊಂಡು ಕ್ಲಿಯರಿಂಗ್ ಮಾಡ್ಕೊಂಡು ಹೋಗ್ತಾರೆ. ನಾವು ನಿಂತ್ಕೊಂಡು ಸೇಫಾಗಿ ಹೋಗ್ತಾರೆ.
ಫುಲ್ ಸೇಫ್ ಆಗಿ
ಮಾಡ್ತಾರೆ ಸರ್, ಮಾಡೋರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಒಳ್ಳೇದಾಯ್ತು ಅಂತಾರೆ. ಹಾಂ, ಮೋದಿಯವ್ರನ್ನೂ ಕೇಳ್ತಾರೆ, ಪ್ರಶ್ನೆ ಕೇಳ್ತಾರೆ.
ವಿರೋಧ ಪಕ್ಷ ನಾಯಕರಾಗಿ.
ಹೇಳೋದು ಪ್ರಶ್ನೆ, ನಾವು ಯಾಕೆ ಮಾಡಿದ್ರಿ, ಏನು ಮಾಡಬೇಕಿತ್ತು ಅವರು ಅಂದರೆ ಮೋದಿಯವ್ರು ಮಾಡಿದ್ದು ಒಳ್ಳೇದೇ ಒಂದು ಲೆಕ್ಕ. ಅಂದರೆ ಜನಹಿತಕ್ಕೋಸ್ಕರ ಮಾಡಿರ್ತಾರೆ ಅಲ್ಲ ಹಾಗೆ.
ಅದಕ್ಕೆ
ಹೌದು, ಭಾರತ ದೇಶದ ಮಾನ ಕಳೆದಂಗೆ ಅದು ನಾವು ಮಾಡಬಾರ್ದು. ಯಾಕಂದರೆ ನಮ್ಗೆ ಬೇಕಾದಷ್ಟಿದೆ, ನಾವು ಬೇರೆ ದೇಶದಲ್ಲಿ ಬೇಡಬೇಕಂತ ಅವಶ್ಯಕತೆಯೇ ಇಲ್ಲ. ಇಸ್ಕೊಳ್ಳೋಕ್ಕೆ ನಮಗೆ ಬಡತನ ಇದೆ, ಎಲ್ಲ ರಾಜಕೀಯವ್ರದ್ದು ಕೈವಾಡ ಇರುತ್ತೆ ಸರ್, ಅಂತ ಇಲ್ಲ ಅಂತಿಲ್ಲ.
ಅದು ಓಟ್ಗೋಸ್ಕರ ಹಿಂಗೆಲ್ಲ ಮಾತಾಡ್ತಾರೆ.
ಹಾಂ, ಮಾಡ್ತಾರೆ ಅಷ್ಟೇ. ಅದು ಫ್ರೀ ಕೊಡ್ತೇನೆ, ಇದು ಫ್ರೀ ಕೊಡ್ತೇನೆ, ನನಗೆ ಓಟ್ ಹಾಕಿ.
ಅವಾಗೂ ಅಷ್ಟೇ ಸರ್. ಏನಂದರೆ ಇವಾಗ ಈ ಜಾತ್ಯತೀಕರಣ ಅಂತಾರಲ್ಲ, ಅದೇ ಜಾಸ್ತಿ ಆಗೋಗುತ್ತೆ. ಹಿಂದೂಗಳು ಮುಸ್ಲಿಮ್ಗಳು ಅಂತ ಫಸ್ಟು ನಾವು ಅದನ್ನು ಬಿಟ್ಬಿಡಬೇಕು. ಎಲ್ಲ ಮನುಷ್ಯ ಜಾತಿಗಳೆಲ್ಲ ಒಂದೇ ಅಂತ ತಿಳ್ಕೊಂಡು ಮುಂದೆ ನಡಿಬೇಕು ಸರ್. ಅವಾಗೇ ಅದು ಒಳ್ಳೇದಾಗೋದು. ಅವ್ರು ನೋಡಿ ಅಲ್ಲಿ ಜಸ್ಟ್ ನೀವು ಹಿಂದೂಗಳು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಅವರು ಏನು ಒಂದು ತಂದೆ ಮುಂದೆನೇ, ಸಾರಿ, ಒಂದು ಏನಂತಾರೆ, ಗಂಡನ ಮುಂದೆನೇ, ಹೆಂಡತಿ ಮುಂದೆನೇ ಗಂಡನ ಸಾಯಿಸಿದ್ರು, ಮತ್ತು ಮಕ್ಕಳ ಮುಂದೆನೇ ತಂದೆನ ಸಾಯಿಸಿದ್ರು. ಅವ್ರು ಕಳ್ಕೊಂಡವ್ರ ಏನಂತಾರೆ ಆ ದುಃಖನ ಯಾರು ಏನು ಮಾಡೋಕ್ಕಾಗಲ್ಲ. ಅದನ್ನು ಸಮಾಧಾನ ಅವರೇ ಅವರಾಗವರೇ ಸಮಾಧಾನ ಮಾಡ್ಕೋಬೇಕು ಅಷ್ಟೇ ಅದು. ಅದಕ್ಕೆ ಇನ್ನೊಂದು ಸಬ್ಸ್ಟಿಟ್ಯೂಟ್ ಅನ್ನೋದೇ ಇಲ್ಲ ಸರ್.
ಸಿಂಧೂರ ಇದು ವಾರ್ ಮಾಡಿದಾರಲ್ಲ, ಅದು ಕರೆಕ್ಟ್. ಅದು ಇದು ಮಾಡಿಲ್ಲ ಅಂದರೆ ನಾಳೆ ದಿನ ಬೇರೆ ಬೇರೆ ಇದಕ್ಕೆಲ್ಲ ಆಗೋಗುತ್ತೆ.
ಹಾ.
ನಾಳೆ ದಿನ ಇಲ್ಲಿಲ್ಲೇ ಆಗೋಗುತ್ತೆ, ಅಲ್ಲಾಗೋದಲ್ಲ, ಇಲ್ಲಿಲ್ಲೇ ಆಗುತ್ತೆ.
ಹ್ಮ್
ಇವತ್ತು ಅದು ಮಾಡಿದ್ದು ಕರೆಕ್ಟ್. ನಿರುದ್ಯೋಗ ಅನ್ನೋದಿಲ್ಲ ಅಂದರೆ ಈ ಜನಗಳಿಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಎಲ್ಲರೂ ಇದಾಗಿದ್ದಾರೆ ಇವಾಗ. ಇವತ್ತಿನ ದಿನ ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ.
ಹ್ಮ್
ಪ್ರತಿಯೊಬ್ಬರು ಮನೇಲೂ ವಿದ್ಯೆ ಅನ್ನೋದು ಬರ್ತಾ ಇದೆ, ಬಂದ್ಬಿಟ್ಟಿದೆ. ಇನ್ನು ಸ್ವಲ್ಪ ಬರಬೇಕು.
ಹ್ಮ್ ಯಾಕೆಂದ್ರೆ ಈಗ ವಿಶ್ವ
ನಾಳೆ ದಿನ ಎಲ್ಲ ಮಾತಾಡಲೇಬಾರ್ದು, ಯಾಕೆಂದರೆ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ, ಇಡೀ ಇಂಡಿಯಾನೇ ಕಾಪಾಡ್ತಾ ಇದ್ದಾರೆ. ಯಾಕೆಂದರೆ ಅದು ಬಿಟ್ಟರೆ ಎಲ್ಲಿಂದ ಎಲ್ಲಿ ಬೇಕಾದ್ರೆ ಹೊಡಿತಾರೆ ಅವರು. ಈಗ ಜಾಗೃತೆಯಿಂದ ಇದೊಂದು ಒಂದೊಂದು ಮಾಡಿ ಮಾಡಿ ಇವಾಗ ಅವ್ರಿಗೂ ಒಂದು ಭಯ ಬರಬೇಕಲ್ಲ. ಏನು ಮಾಡದೆ ಇದ್ಬಿಟ್ರೆ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಹೋಗ್ತಾರೆ. ನಾಳೆ ದಿನ ಇನ್ನೂ ಎಲ್ಲ ಒಳಗಡೆ ಬರ್ತಾನೆ ಇರ್ತಾರೆ. ಅದೊಂದು ಮೋದಿ ಇದೊಂದು ಮಾಡಿರೋದು ಒಂದು ಒಳ್ಳೆ ಕಾರ್ಯ.
ಲೋಕಸಭೆಯಲ್ಲಿ
ಅಪೋಸಿಷನ್ ಇರೋದೇ ಅದೇ ಪಾರ್ಟಿಗೆ. ಯಾಕೆಂದರೆ ಇವ್ರು ಏನು ಮಾಡೋರು ಅದನ್ನ ಅಪೋಸ್ ಮಾಡೋದಕ್ಕೆ ಅಪೋಸಿಷನ್ ಪಾರ್ಟಿ ಅನ್ನೋದು. ಇವ್ರು ಅದೇ ತಪ್ಪು ಮಾಡೋರು, ಅವ್ರು ಅಪೋಸಿಷನ್ ಅದೇ ತಪ್ಪು ಮಾಡ್ತಾರೆ. ಇರೋದೇ ಪಾರ್ಟಿ ಇಬ್ಬರು ಇದ್ರೇ ಆಡಳಿತ ನಡ್ಕೊಂಡು ಹೋಗುತ್ತೆ. ಇಬ್ಬರು ಒಂದೇ ಥರ ಆಗ್ಬಿಟ್ರೆ ತಿನ್ನೋರು ಜಾಸ್ತಿ ಆಗ್ಬಿಡುತ್ತೆ ಅಷ್ಟೇ. ಅವ್ರು ಏನು ಮಾಡಿದ್ರು ಎಸ್ ಅನ್ಬೇಕಾಗುತ್ತೆ. ಅದನ್ನು ಬಂದು ಪ್ರೂವ್ ಮಾಡೋರು ಯಾರು? ಅದು ವರ್ಲ್ಡ್ ಇದಿರ್ತದೆ, ವಿಶ್ವಸಂಸ್ಥೆ ಅನ್ನೋದು ಇರುತ್ತೆ. ಅವ್ರು ಬಂದು ಮೆಜರಿಂಗ್ ತೊಗೋಬೇಕು ಹೊರತು ನೀವು ನಾವು ಏನು ಹೇಳೋರು ಅದು ಒಪ್ಕೊಳ್ಳೋ ಥರ ಇರೋದು.
ಇಲ್ಲ, ಈಗ ವಿಶ್ವಸಂಸ್ಥೆಯವರು ಮೆಜರ್ಮೆಂಟ್ ಕೊಟ್ಟಿದ್ದಾರೆ, 37 ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ, ಕಡು ಬಡತನದಿಂದ.
ಬಡವರು ಇದ್ದಾರೆ, ಬಂದಿದ್ದಾರೆ ಖಂಡಿತ.
ಅದಾದ್ರೂ ಇವರು ಸುಮ್ಮನೆ ಬಡತನ ಇದೆ ಅಂತ ಹೇಳಿ ಒಂದು ಇಲ್ಲಿ ರಾಜಕೀಯ
ರಾಜಕೀಯ ಮಾಡಿಕೊಂಡು ವಿಶ್ವಸಂಸ್ಥೆ ಸಹಾಯ ಕೇಳೋದಕ್ಕೆ ಭಿಕ್ಷೆ ಬೇಡೋದಕ್ಕೆ ಹೋಗ್ತಾರೆ ಅಷ್ಟೇ ಹೊರತು ಅದು ಬಿಟ್ಟರೆ ದೇಶದಲ್ಲಿ ಬಡತನ ಅನ್ನೋದು ಇಲ್ಲ ಬಿಡಿ. ಯಾಕೆಂದರೆ ಅವರು ಸ್ವಾಭಿಮಾನವಾಗಿ ದುಡಿದ್ರೆ ಬಡತನ ಅನ್ನೋದೇ ಇದರಲ್ಲಿ ಭಾರತದಲ್ಲಿ ಬರೋಲ್ಲ. ಯಾಕೆಂದರೆ ಸಣ್ಣ ಕೂಡ ಕೂಡ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ, ಸಮೃದ್ಧಿ ಆಗೋದು ಆ ಥರ ಇರ್ಬೇಕಾದ್ರೆ ಬಡತನ ಎಲ್ಲಿಂದ ಬರುತ್ತೆ? ತಪ್ಪಾಗುತ್ತೆ. ಯಾಕೆಂದರೆ ಒಂದು ವಿಡಿಯೋ ಕೊಟ್ಟ ತಕ್ಷಣ ಅದು ಎಲ್ಲೆಲ್ಲಿ ಸರ್ಕ್ಯುಲೇಷನ್ ಆಗುತ್ತೆ ಅನ್ನೋದು ಸಮಸ್ಯೆ ಅಲ್ವಾ? ನಿನಗೆ ಬೇಕಿದ್ರೆ ನೀ ಬಂದು ನೋಡ್ಕೊಂಡು ಹೋಗ್ಬಿಡು, ಅಷ್ಟಿರಬೇಕು ಹೊರತು ನೀನು ಅದನ್ನ 10 ಜನ ಮುಂದೆ ಕೊಟ್ಟು 10 ಜನ ನೋಡೋ ಥರ ಕೊಡಿ ಅಂದರೆ ಅದು ಇವತ್ತಿಂದಲ್ಲ, ಅದು ಮುಂಚೆಯಿಂದಾನೂ ಸೀಕ್ರೆಸಿ ಮೇಂಟೈನ್ ಮಾಡಬೇಕು ಅಂತಲೇ ಆ ಥರ ಎಲ್ಲ ಮಾಡ್ತೀವಿ ಅಂತ ಹೇಳಿದರೆ ಓಪನ್ ಆಗಿದ್ದೀರೆ ಈ ಘಟನೆ ನಡೀತಾ ಇರಲ್ಲ, ಪಾಕಿಸ್ತಾನ ಇಷ್ಟು ಜನ ಬಲಿ ಆಗ್ತಾ ಇರಲ್ಲ, ಉಗ್ರ ಸಂಹಾರನೂ ಆಗ್ತಾ ಇರಲಿಲ್ಲ.
ಗೊತ್ತಾಗ್ಬಾರ್ದು.
ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋ ಉಗ್ರರ ಮ್ಯಾನುಫ್ಯಾಕ್ಚರಿಂಗ್ ಪಾಯಿಂಟ್ ಅಂತ ಗೊತ್ತು. ಆದ್ರೂ ಏನಕ್ಕೆ ಹೋದ್ರು ಇವರು? ಮಾಡಬೇಕು ಅಂತ ಸಾಧ ಪಡೆದಿದ್ದಾರೆ. ಒಳ್ಳೆ ಕೆಲಸ ಆಗಿದೆ, ಮುಂದಕ್ಕೂ ಅದೇ ಕೆಲಸಗಳಾಗಲಿ. ಅದೇ ಥರ ನಮ್ಮ ಸರ್ಕಾರದಿಂದ ಆದಷ್ಟು ಈ ಥರ ಸ್ವಾವಲಂಬನೆಯಾಗಿ ಮಾಡೋ ಥರ ಮಾಡಲಿ.
ಒಂದಲ್ಲ ಒಂದು ಇವಾಗ ವಿರೋಧ ಪಕ್ಷದವ್ರು ಅಂದ ತಕ್ಷಣ ಏನಾದರೂ ಒಂದು ಒಳ್ಳೇದು ಮಾಡಿದ್ರೆ ಅದಕ್ಕೆ ಕೆಟ್ಟದ್ದು ಹೇಳೋರಂಥವ್ರು ಇದ್ದೇ ಇರ್ತಾರೆ. ಯಾಕಂದರೆ ಅವರಿಗೆ ವಿರೋಧ ಪಕ್ಷದವ್ರು ಅಂತಂದ್ರ ಮೇಲೆ ಅವ್ರಿಗೆ ಸಹಿಸ್ಕೊಳ್ಳೋದು ಆಗ್ತಾ ಇಲ್ಲ. ಕೆಲವು ಸಲ ಅವರು ಒಬ್ರು ಮುಂದೆ ಬಂದರು ಅಂದ ತಕ್ಷಣ ಅವ್ರಿಗೆ ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಇದ್ದಿರುತ್ತೆ. ವಿರೋಧ ಪಕ್ಷ ಇರೋದೇ ಅದಕ್ಕೋಸ್ಕರ. ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸೈನಿಕರಿರೋದು ನಮ್ಮ ದೇಶ ಕಾಯೋದಕ್ಕೆ. ಅವರನ್ನು ನಾವು ಬ್ಲೇಮ್ ಮಾಡಿ ನಾವು ಇದು ಮಾಡೋ ಬದುಕೊಳ್ಳೋಕ್ಕಾಗಲ್ಲ. ಯಾಕಂದರೆ ನಮ್ಮನ್ನು ಕಾಯ್ತಾ ಇರೋದೇ ಅವರು. ಅವರನ್ನು ನಾವು ಬ್ಲೇಮ್ ಮಾಡಿದ್ರೆ ಅದು ತುಂಬ ಇದು ದೇಶದ್ರೋಹ ಅಂತ ಹೇಳ್ತಾರೆ. ನಮ್ಮ ಇವಾಗ ದೇಶದಾಗ ಮುಂಚೆ ಇತ್ತು, ಮುಂಚೆ ಇರಲಿಲ್ಲ ಅಂತಿಲ್ಲ. ಯಾಕಂದರೆ ಇವಾಗ ಮೋದಿಯವರೇ ಆಗಲಿ ತುಂಬ ಹೊರದೇಶದಲ್ಲಿ ನಮ್ಮ ದೇಶದ ಬಗ್ಗೆ ತುಂಬ ಇವಾಗ ಎಲ್ರಿಗೂ ಹೆಮ್ಮೆ ಇದೆ. ಆಲ್ ಓವರ್ ವರ್ಲ್ಡು ನಮ್ಮ ಕಂಟ್ರಿ ಅಂದರೆ ಎಲ್ರಿಗೂ ಹೆಮ್ಮೆ ಇದೆ. ಆಲ್ಮೋಸ್ಟ್ ಇವಾಗ ತುಂಬ ಅಪ್ಪರ್ ಸ್ಟೇಜಲ್ಲಿದೆ ನಮ್ಮ ಇಂಡಿಯಾ ಇವಾಗ, ಮುಂಚಿನ ಥರ ಇಲ್ಲ. ಯಾಕಂದರೆ ಇವಾಗ ನನ್ನ ಹತ್ರ ದುಡ್ಡೇ ಇಲ್ಲ ಅನ್ನೋರು ತುಂಬ ಕಡಿಮೆ. ಮುಂಚೆ ಇದ್ದರು, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಬಡವರು, ಕಡು ಬಡವರು ಅನ್ನೋದು. ಇವಾಗ ಎಲ್ಲದಕ್ಕೂ ಎಲ್ಲರಿಗೂ ಸವಲತ್ತಿದೆ. ಯಾಕಂದ್ರೆ ಮೊಬೈಲ್ ಇಲ್ಲದೆ ಇರೋರು ಒಬ್ಬರು ಇಲ್ಲ, ಆ ಥರದ್ದೆಲ್ಲ. ಇವಾಗ ಏನಾದರೂ ಒಂದು ಅವರಿಗೆ ಬೇಸಿಕ್ ಒಂದು ಇದ್ದೇ ಇರುತ್ತೆ, ಯಾರಿಗಾದರೂ ಒಬ್ರಿಗೆ ಇದ್ದೇ ಇರುತ್ತೆ. ಇವಾಗ ಏನೋ ದೊಡ್ಡ ದೊಡ್ಡದೇನೋ ಇಲ್ಲೇ ಇರ್ಬೋದು, ಇಲ್ಲ ನನ್ನ ಹತ್ರ ಕಾರ್ ಇಲ್ಲ, ನನ್ನ ಹತ್ರ ಬಂಗ್ಲೆ ಇಲ್ಲ, ಆ ಥರದ್ದು ಇಲ್ಲೇ ಇರ್ಬೋದು. ಆದರೆ ಜೀವನಕ್ಕೆ ತಕ್ಕ ಮಟ್ಟದ ಹಾಕಿ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ.
ಇದು ಕರೆಕ್ಟಾಗಿ ನೋಡಬೇಕು ನಮ್ಮ ದೇಶಕ್ಕೋಸ್ಕರ. ನಮ್ಮ ಸ್ಟೇಟು ಈಗ ಸ್ಟೇಟ್ ನಡೀತಾ ಇದೆ, ದೇಶ ನಡೀತಾ ಇದೆ, ದೇಶದಲ್ಲಿ ಏನು ನಡೀತಾ ಇದೆ ದೇಶಕ್ಕೋಸ್ಕರ ನಾವು ಇದು ಮಾಡಬೇಕು.
ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಪ್ರೂಫ್ ಕೇಳ್ತಾರೆ, ಮಾಡಿಲ್ಲ ಅಂದ್ರೆ ಇವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂತಾನೂ ರಾಜಕೀಯ ಮಾಡ್ತಾರೆ. ಇದು ಅವ್ರವ್ರ ರಾಜಕೀಯ. ಇದರಲ್ಲಿ ಪಬ್ಲಿಕ್ಕು ಸತ್ರೆ ಹೊರ್ತು ಇವಾಗ ಅವ್ರ ರಾಜಕಾರಣಿ ಮಕ್ಳು ಯಾರೂ ಹೋಗಿಲ್ಲ. ಇವಾಗ ಯುದ್ಧ ಮಾಡಕ್ಕೆ ಸೈನಿಕರೇ ಹೋದ್ರೆ ಹೊರ್ತು ನಾರ್ಮಲ್ ಪೀಪಲ್ಲೇ ಹೋಗಿರೋದು, ಅವ್ರ ಫ್ಯಾಮಿಲಿಯವರೇನೆ. ರಾಜಕೀಯದಲ್ಲಿ ಯಾರು ಒಬ್ರು ಇದ್ದಾರಾ? ಅವ್ರ ಮಕ್ಳುಗಳು ಯಾರೂ ಇಲ್ಲ. ಅದೇ ಕೆಲಸ ಎಲ್ಲ ರಾಜಕೀಯದವ್ರದ್ದು ಅದೇ ಕೆಲಸ. ಇವಾಗ ಒಬ್ಬ ಅವ್ರ ಕುರ್ಚಿಲಿ ಇದ್ದಾರೆ, ಅವ್ರ ಸರ್ಕಾರ ಬಂದಿದೆ ಅಂದ್ರೆ ಆಪೋಸಿಷನ್ ಅವ್ರದ್ದು ಅವ್ರ ಬಗ್ಗೆ ನೆಗೆಟಿವ್ ಹೇಳೋದೇ ಅಷ್ಟೇನೆ. ಪಾಸಿಟಿವ್ ಬಂದಾಗ ಪಾಸಿಟಿವ್ ಹೇಳಲ್ಲ, ನೆಗೆಟಿವ್ ಮಾತ್ರ ಹೇಳ್ಕೊಂಡು ಹೋಗ್ತಾ ಇರ್ತಾರೆ.